Lakshmi Mahalakshmi.
Hi hello good morning ಎಲ್ರಿಗೂ, welcome back to my YouTube channel. So ಇವತ್ತು ಬೆಳಗ್ಗೆ ನಾಲ್ಕೂವರೆಯಿಂದಲೇ ನನ್ನ ವ್ಲಾಗ್ನ, ನನ್ನ ದಿನಚರಿನ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿನೇ ಇತ್ತು. ನಾನು ಹಿಂದಿನ ದಿನ ರಾತ್ರಿ ಯಾವುದೇ ರೀತಿ ತಯಾರಿ ಏನೂ ಮಾಡ್ಕೊಂಡಿಲ್ಲ. ಹಂಗಾಗಿ ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಬೇಗನೆ ಎದ್ದೇಳಬೇಕಿತ್ತು, ಬಟ್ ಆದರೂ ಕೂಡ ಆಗಿಲ್ಲ. ಹಾಗಾಗಿ ನಾಲ್ಕೂವರೆಗೆದ್ದು ಎಲ್ಲನೂ ಕಸ ಹೊಡೆಯೋದು, ನೆಲ ಒರೆಸೋದು ಎಲ್ಲ ಇರುತ್ತಲ್ವ, ಹಾಗಾಗಿ ಅದನ್ನೆಲ್ಲನೂ ಕೆಲಸಗಳನ್ನ ಶುರು ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಶುರು ಮಾಡಿಕೊಂಡು ಒಳಗಡೆ ಹೋಗಿ ದೇವ್ರ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ಬೇಕು. ಯಾವುದೇ ರೀತಿ ಹಿಂದಿನ ದಿನ ರಾತ್ರಿ ನಾನು ರೆಡಿನ ಮಾಡ್ಕೊಂಡಿಲ್ಲ ಇವತ್ತು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆಡಂಬರ ಅಂತ ಏನೂ ಇಲ್ಲ, ಜಸ್ಟ್ ಮನಸ್ಸಲ್ಲಿ ಭಕ್ತಿ ಮಾತ್ರ ಇದೆ ಅಷ್ಟೇ. ಸೊ ಯಾವುದೇ ರೀತಿ ಆಡಂಬರವಾಗಿ ತುಂಬ ಚೆನ್ನಾಗಿ ಎಲ್ಲನೂ ಮಾಡಿಲ್ಲ ನಾನು. ಜಸ್ಟ್ ಪೂಜೆನ ಪೂಜೆ ಥರ, ವ್ರತ ಥರ ಅಷ್ಟೇ ಮಾಡಿದ್ದೀನಿ. ಅದನ್ನು ಕೂಡ ಬಿಡಬಾರ್ದು, ಈ ವರ್ಷ ಬಿಟ್ಟರೆ ಮತ್ತೆ ಮೂರು ವರ್ಷ ಬಿಡಬೇಕಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಪೂಜೆನ ಮಾಡಿದ್ದಾಯಿತು. ಇಲ್ಲಾಂದರೆ ಪೂಜೆನ ಮಾಡಬಾರ್ದು ಅಂತಲೇ ಅಂದ್ಕೊಂಡಿದ್ದೆ. ಅಂದರೆ ಮನೆ ಬೇರೆ ಕಿತ್ತಿರೋದ್ರಿಂದ, ಈ ಅಡುಗೆ ಮನೆ ಎಲ್ಲ ಹಾಲಿಗೆ ಶಿಫ್ಟ್ ಆಗಿರೋದ್ರಿಂದ ಮಾಡಲಿಕ್ಕೂ ಅಷ್ಟೊಂದು ಜಾಗ ಎಲ್ಲ ಇಲ್ಲ. ಜೊತೆಗೆ ಲೇಬರ್ಸ್ ಕೂಡ ಬರ್ತಾ ಇರ್ತಾರೆ, ಮನೆ ಕೆಲಸ ಎಲ್ಲ ನಡೀತಾ ಇದೆ. ಹಾಗಾಗಿ ಅವ್ರಿಗೆ ಅಡುಗೆ, ಊಟ, ಕಾಫಿ, ತಿಂಡಿ ಅಮ್ಮ ಎಲ್ಲ ಮಾಡ್ತಾ ಇರ್ತಾರೆ. ಜೊತೆಗೆ ಇದನ್ನೆಲ್ಲನೂ ಇದ್ರದ್ದೆಲ್ಲ ಕೆಲಸ ಮಾಡೋಕ್ಕೆ ಆಗಲ್ಲ ಅಂದ್ಕೊಂಡು ಎಷ್ಟಾಗುತ್ತೋ ನೋಡಿ, ನಮ್ಮ ಭಕ್ತಿಗೆ ನಮ್ಮ ಪ್ರೀತಿಗೆ ಎಷ್ಟಾಗುತ್ತೆ ನೋಡಿ ಅಷ್ಟನ್ನು ನಾವು ದೇವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಭಕ್ತಿ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದೇ ರೀತಿ ಮುಂಚೆ ಹೇಳ್ದಿರೋಂಗೆ ಆಡಂಬರ ಅಂತೂ ಏನೂ ಇಲ್ಲ, ಮನಸ್ಸಲ್ಲಿ ಭಕ್ತಿ ಅಷ್ಟೇ ಇರೋದು, ಅದನ್ನೇ ಮಾಡ್ತಾಯಿದ್ದೀನಿ. ಜಸ್ಟ್ ನಾನು ಇಲ್ಲಿ ಕಳಸ ರೆಡಿ ಮಾಡಿಕೊಂಡು ಅದಕ್ಕೆ ಜಸ್ಟ್ ಒಂದು ಬ್ಲೌಸ್ ಪೀಸ್ ತೊಗೊಂಡು ಬ್ಲೌಸ್ ಪೀಸಿಂದ ಅಲಂಕಾರನ ಮಾಡಿಕೊಂಡೆ. ಜಸ್ಟ್ ಇನ್ನೇನು ಅಟ್ಲೀಸ್ಟ್ ನೆನೆಸ್ಕೊಂಡೆ, ನೆನೆಸ್ಕೊಂಡು ಇನ್ನೇನು ಬ್ಲೌಸ್ ಪೀಸ್ ಇದೆ ತಂದಿರೋದು, ಬ್ಲೌಸ್ ಪೀಸಲ್ಲೇ ಈ ಥರ ಸಿಂಪಲಾಗಿ ರೆಡಿ ಮಾಡ್ಕೊಳ್ಳೋಣ ಅಂತ ಈ ರೀತಿ ಮನಸ್ಸಿಗಾದರೂ ತಡಿಲಿಲ್ಲ, ಈ ಥರ ಆದರೂ ರೆಡಿ ಮಾಡ್ಕೊಳ್ಳೋಣ ಅಂತ ಈ ರೀತಿ ರೆಡಿ ಮಾಡಿಕೊಂಡೆ. ಇದನ್ನು ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಜಸ್ಟ್ ಕಳಸ ಇಟ್ಬಿಟ್ಟು ಮುಂದೆ ಆ ಬ್ಲೌಸ್ ಪೀಸ್ ಏನಾದರೂ ಇಟ್ಟು ಪೂಜೆನ ಮಾಡೋಣ ಅಂದ್ಕೊಂಡಿದ್ದೆ. ಅದಾದಮೇಲೆ ಮನಸ್ಸಿಗೆ ಯಾಕೋ ಸಮಾಧಾನ ಆಗದೆ ಪ್ರತಿ ವರ್ಷ ಚೆನ್ನಾಗಿ ಅಲಂಕಾರ ಮಾಡಿ ಸ್ಯಾರಿ ಹಾಕಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ, ಪೂಜೆನ ಮಾಡ್ತಾಯಿದ್ದೆ. ಈ ವರ್ಷ ಮಾಡೋಕ್ಕಾಗ್ತಾಯಿಲ್ಲ ಅಲ್ಲ ಅಂದ್ಕೊಂಡು ನಾನು ಅಟ್ಲೀಸ್ಟ್ ಮನಸ್ಸು ತಡಿಲಿಲ್ಲ ಅಂದ್ಕೊಂಡು ಈ ರೀತಿ ಬ್ಲೌಸ್ ಪೀಸಲ್ಲಿ ಚೆನ್ನಾಗಿ ರೆಡಿ ಮಾಡಿದೆ. ಪುಟ್ಟಲಕ್ಷ್ಮಿ ಥರ ಎಷ್ಟು ಮುದ್ದಾಗಿ ಕಾಣಿಸ್ತೈತೆ ದೇವರು. ಟಚ್ ನಂದೇ ದೃಷ್ಟಿ ಆಗದೆ ಇರಲಿ, ತುಂಬಾ ನನಗೆ ಮುದ್ದಾಗಿ ಅನಿಸ್ತು. ನಾನು ಪ್ರತಿ ವರ್ಷ ರೆಡಿ ಮಾಡಿದಾಗೂ ಅಷ್ಟೇ, ನನ್ನ ನಾನು ರೆಡಿ ಮಾಡಿದಾದಮೇಲೆ ನನಗೆ ಲಕ್ಷ್ಮಿ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ನಂದೇ ದೃಷ್ಟಿ ಅನ್ನೋ ಥರ ಆಗತ್ತೆ ಆ ಥರ. ಸೊ ಹಾಗಾಗಿ ಈಗ ಪೂಜೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ಏನೆಲ್ಲ ಬೇಕು ನೋಡಿ, ಏನಿಲ್ಲ ಸಿಂಪಲಾಗಿ ಮಾಡ್ತಾ ಇರೋದು ನಾನಿವತ್ತು. ಏನು ಕಳಸ ಊಡ್ಬಿಟ್ಟು ಅದಕ್ಕೆ ಮಡ್ಲಕ್ಕಿ ಇಟ್ಟಿದ್ದೀನಿ, ಒಂದು ಮೂರು ಥರದ ಹಣ್ಣು ಇಟ್ಟಿದ್ದೀನಿ. ಎಲ್ಲದಕ್ಕಿಂತ ಮೇಯ್ನಾಗಿ ಇಂಪಾರ್ಟೆಂಟು ಗಣೇಶ ವಿಘ್ನೇಶ್ವರ ಅಂದರೆ ಸಗಣಿ ಉಂಡೆ ಗರಕೆ ಅದನ್ನಿಟ್ಟು ಪೂಜೆ ಮಾಡಿ ತದನಂತರ ಇದರ ಲಕ್ಷ್ಮೀ ದೇವಿಗೆ ಪೂಜೆ ಮಾಡಬೇಕು ಅಲ್ವಾ. ಸೊ ಹಾಗಾಗಿ ಒಂದು ವಿಘ್ನೇಶ್ವರನ ಇಟ್ಟಿದ್ದೀನಿ, ಒಂದು ಪ್ಲೇಟಲ್ಲಿ ಮಡ್ಲಕ್ಕಿ, ಒಂದು ಪ್ಲೇಟಲ್ಲಿ ಹಣ್ಣು, ಜೊತೆಗೆ ಒಂದು ನನ್ನ ಕೈಲಾದಷ್ಟು ಅಂದರೆ ದಕ್ಷಿಣೆ ಅಂತ ದೇವರಿಗೆ ಎಡ್ಕೆ ಅಡಿಕೆ ಎಲೆ, ದಕ್ಷಿಣೆ, ಬಾಳೆಹಣ್ಣು ಇದನ್ನು ಇಟ್ಟಿದ್ದೀನಿ. ಎರಡು ದೀಪನ ಹಚ್ಚಿದ್ದೀನಿ, ತುಪ್ಪದ ದೀಪ ಹಚ್ಚಿದ್ದೀನಿ ಅಷ್ಟೇ. ಇದು ಬಿಟ್ಟು ನಾನು ಯಾವುದೇ ರೀತಿ ಆಡಂಬರ ಏನೂ ಮಾಡಿಲ್ಲ, ಯಾವುದೇ ರೀತಿ ಮುಂಚೆ ರೆಡಿ ಮಾಡಿಕೊಂಡು ಏನೂ ಇಲ್ಲ. ಜಸ್ಟ್ ಪೂಜೆ ಮಾಡೋಣ ಅಂದ್ಕೊಂಡಿರೋಳು ಬ್ಲೌಸ್ ಪೀಸ್ ತಗೊಂಡು ಈ ರೀತಿ ಚೆನ್ನಾಗಿ ರೆಡಿ ಮಾಡಿದೆ ಅಷ್ಟೇ. ಜಸ್ಟ್ ಸಿಂಪಲಾಗಿ ಹೂವು ಹಾಕಿ ಈ ಥರ ನನ್ನ ಕೈಲಿ ಕ್ವಿಕ್ಕಾಗಿ ಏನು ರೆಡಿ ಮಾಡೋಕ್ಕಾಗತ್ತೆ ಅಷ್ಟನ್ನು ಮಾತ್ರ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು ಪೂಜೆ. ಹಾಗಾಗಿ ಈಗ ಎಲ್ಲನೂ ಬೆಳಗ್ಗೆನೇ ಎದ್ದು ರೆಡಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಆಯಿತು. ಎಲ್ಲನೂ ರೆಡಿ ಮಾಡಿಕೊಂಡು ಈಗ ಪೂಜೆ ದೀಪ ಹಚ್ಬಿಡೋಣ, ಇನ್ನೇನು ಪೂಜೆನ ಶುರು ಮಾಡ್ಕೊಳ್ಳೋಣ ಅಂದ್ಕೊಂಡು ಈಗ ತುಪ್ಪದ ಬತ್ತಿ ಹಚ್ಕೊಂಡು ಮಂಗಳಾರತಿ ಮಾಡೋಣ ಅಂತ ಫಸ್ಟು ತುಪ್ಪದ ಬತ್ತಿ ಬೆಳಗ್ತಾ ಇದ್ದೀನಿ ನಾನು ದೇವ್ರಿಗೆ. ಫಸ್ಟು ವಿಘ್ನೇಶ್ವರನಿಗೆ ಬೆಳಗ್ಗೆ, ಆಮೇಲೆ ಅಮ್ಮನವ್ರಿಗೂ ಬೆಳಗಿ, ಆಮೇಲೆ ಮನೆಯಲ್ಲಿರೋ ದೇವ್ರುಗಳಿಗೆಲ್ಲನೂ ಪೂಜೆನ ಮಾಡ್ತಾಯಿದ್ದೀನಿ. ನಾನು ಪ್ರತಿ ಸಾರಿ ಹೇಳ್ತಾನೆ ಇರ್ತೀನಿ, ಏನಂದರೆ ದೇವರು ಯಾವುದೇ ಥರ ಪೂಜೆನ ಮಾಡಲಿ, ನೀವು ಯಾವ ದೇವ್ರಿಗಾದರೂ ಪೂಜೆನ ಮಾಡಿ, ದೇವರು ನಮ್ಮಿಂದ ಆಡಂಬರದ ಪೂಜೆ ಮಾಡಬೇಕು ಅಥವಾ ಆಡಂಬರನ ನಮ್ಮಿಂದ ದೇವರು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ದೇವರು ಎಲ್ಲದನ್ನೂ ಕೊಡೋರು, ನಮಗೆಲ್ಲದನ್ನೂ ಕೊಡೋರೇ ದೇವರಾಗಿರೋದ್ರಿಂದ ದೇವರು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದೊಂದೇ ನಿಷ್ಕಲ್ಮಶವಾದ ಭಕ್ತಿ ಮತ್ತು ನಿಷ್ಕಲ್ಮಶವಾದ ಮನಸ್ಸಿರಬೇಕು ಅಷ್ಟೇ. ಯಾವುದೇ ರೀತಿ ಕೆಡುಕು ಬಯಸಬಾರ್ದು. ಒಳ್ಳೆ ಮನಸ್ಸಿಂದ ದೇವ್ರಿಗೆ ಪೂಜೆನ ಮಾಡಿದ್ರೆ ನೀನು ಒಂದು ಜಸ್ಟ್ ಒಂದು ಊದ್ಬತ್ತಿನ ಹಚ್ಚಿ ನಿನ್ನ ಮನಸ್ಸಲ್ಲೇ ನಮಸ್ಕರಿಸಿದ್ರೆ ಅದೇ ಸಾಕು ದೇವ್ರಿಗೆ. ನಿನ್ಗೊಳ್ಳೆ ಮನಸ್ಸಿದೆಯಾ, ನಿನ್ಗೊಳ್ಳೇದಾಗತ್ತೆ ಅಷ್ಟೇ. ದೇವ್ರು ಯಾವತ್ತೂ ದೇವರೇ ಕೊಡೋರಿಂದ ನಮಗೆ ಎಲ್ಲನೂ ದೇವರೇ ಕೊಡೋದಾಗಿರೋದ್ರಿಂದ ದೇವ್ರಿಗೆ ನಾವೇನು ಕೊಡ್ಬೋದು ಹೇಳಿ? ನಮ್ಮಿಂದ ಏನು ಸಾಧ್ಯ ಭಕ್ತಿ ಬಿಟ್ಟು ಅಲ್ವಾ? ನನ್ನನ್ನು ಪ್ರೀತಿಯಿಂದ ನೋಡುವಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ನನ್ನ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಮನೆಯಲ್ಲೂ ಕೂಡ ಲಕ್ಷ್ಮಿ ಬಂದು ನೆಲೆಸಲಿ, ನಿಮ್ಮ ಜೀವನದಲ್ಲೂ ಕೂಡ ಲಕ್ಷ್ಮಿ ಬರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಅಷ್ಟೇ. ಸೊ ಈಗ ಪೂಜೆ ಎಲ್ಲ ಆಯಿತು. ಈಗ ಪೂಜೆ ಆದಮೇಲೆ ಇವಳು ನಮ್ಮ ರಾಜಿ ಕೂಡ ಪೂಜೆನ ಮಾಡಿದ್ಲು. ಈ ರೀತಿ ನೋಡ್ತಾ ಇರ್ಬೋದು, ಪುಟ್ಟದಾಗಿ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಮುದ್ದಾಗಿ ಈ ರೀತಿ ರೆಡಿ ಮಾಡಿದ್ದೀನಿ. ಹೇಗಿದೆ ನಮ್ಮ ಲಕ್ಷ್ಮಿ ಅಂತ ಹೇಳಿ ಆಯಿತಾ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಹೊಲದಲ್ಲಿ ಒಂದು ಪೂಜೆ ಇತ್ತು. ನಮ್ಮ ದೊಡ್ಡಪ್ಪ ಅವ್ರದ್ದು, ಅಂದರೆ ನಮ್ಮ ರಾಜಿ ಅವ್ರದ್ದು ತೋಟದಲ್ಲಿ ಒಂಬಳೆ ಹಾಕಿದೆ. ಅಂದರೆ ಅಡಿಕೆ ತೋಟದಲ್ಲಿ ಫಸ್ಟು ಮೊದಲನೇದಾಗಿ ಒಂಬಳೆ ಹಾಕಿದ್ರೆ ಪೂಜೆ ಮಾಡಬೇಕಲ್ವ, ಅದೇ ಪೂಜೆಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ.
ಹ್ಮ್ ಎಲ್ಲ ಗಿಡ ಎಲ್ಲ ತೆಗೆದು.
ವರಮಹಾಲಕ್ಷ್ಮಿ ಹಬ್ಬದ ದಿನ ಒಳ್ಳೆ ದಿನ ಆಗಿರೋದ್ರಿಂದ.
ಇವತ್ತು ಒಂಬಳೆ ಹಾಕಿದೆ ಅಂದರೆ ಕಾಣಿಸಿದೆ. ಫಸ್ಟು ಒಂಬಳೆ ಕಾಣಿಸ್ದಾಗ ಈ ರೀತಿ ಹೊಸ್ದಾಗಿ ಗಿಡ ಅಂದರೆ ಹೊಸ್ದಾಗಿ ಬೆಳೆ ಬರುತ್ತಲ್ವ ತೋಟ, ಅದು ಒಂಬಳೆ ಕಾಣಿಸ್ದಾಗ ಅದಕ್ಕೆ ಈ ರೀತಿ ಪೂಜೆನ ಮಾಡಬೇಕು ಅಂತ ಹೇಳ್ತಾರಲ್ವ, ಹಾಗಾಗಿ ಪೂಜೆನ ಮಾಡಬೇಕು ಅಂತ ನಾವು ಕೂಡ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಒಳ್ಳೆ ದಿನ ಇದೆ ಅಂದ್ಕೊಂಡು ಇವತ್ತೇ ಪೂಜೆ ಮಾಡೋಣ ಅಂದ್ಕೊಂಡು ನಾವು ಕೂಡ ಪೂಜೆ ಮಾಡಲಿಕ್ಕೆ ಬಂದಿದ್ದೀವಿ. ಅಡಿಕೆ ಗಿಡಕ್ಕೆ ಹಾಕಿರೋ ಬೆಳೆ ಫಲ ಕೊಡೋಕ್ಕೆ ರೆಡಿಯಾಗಿದೆ, ಫಲ ಕೊಡೋ ಟೈಮ್ ಕೂಡ ಹತ್ರ ಬಂದಿದೆ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಕಿ ಬೆಳೆಸಿ ಎಲ್ಲನೂ ಮಾಡಿರ್ತೀವಿ. ಅಂದರೆ ಏನು ಹೆಂಗೆ ಹೇಳ್ಬೋದು ಅಂದರೆ ರೈತರಿಗೆ ಅದೇ ಫಲ ಕೊಡೋ ಟೈಮ್ ಹತ್ರ ಬಂದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಡಿಕೆ ಗಿಡ ಈ ರೀತಿ ಹೊಂಬಾಳೆ ಹಾಕಿದಾಗ ಅಡಿಕೆ ಗಿಡ ಯಾರೆಲ್ಲ ಬೆಳೆಸಿರ್ತಾರೆ ನೋಡಿ ಅವ್ರಿಗೆ ಗೊತ್ತಾಗುತ್ತೆ ಈ ಫಸ್ಟು ಹೊಂಬಾಳೆ ಹಾಕಿದಾಗ ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ ಅಂತ. ಯಾವುದನ್ನೇ ಆಗಿರ್ಬೋದು ಅವರು ಏನು ಮಾಡಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಾಗುತ್ತೆ ಖುಷಿ. ಈಗ ಎಕ್ಸಾಂಪಲ್ ಕೊಡಬೇಕು ಅಂದರೆ ನಾನು ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬಲ್ಲಿ ನನಗೆ ಚೆನ್ನಾಗಿ ವ್ಯೂಸ್ ಸಿಗುತ್ತೆ ಸಿಗ್ತಾ ಇದೆ ಅಂತ ಅಂದಾಗ ಸ್ಟಾರ್ಟಿಂಗಲ್ಲಿ, ಅಥವಾ ಮಾ ಇನ್ನೂ ಸಿಕ್ಕೇ ಇಲ್ಲ ಸಿಗ್ತಾ ಇದೆ ಅಂತಂದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಥವಾ ನನಗೆ ಯೂಟ್ಯೂಬಲ್ಲಿ ಅಂದರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾಯಿದ್ದಾರೆ ಅಂದಾಗ ಒಂದೊಂದು ಸಬ್ಸ್ಕ್ರೈಬರ್ ಆದಾಗೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಆ ಥರ ಯಾರು ಅದನ್ನು ಗೊತ್ತಿರುತ್ತೆ ನೋಡಿ, ಯಾರೆಲ್ಲ ಬೆಳೆಸಿರ್ತಾರೆ ನೋಡಿ, ಅವ್ರಿಗೆ ಗೊತ್ತಾಗುತ್ತೆ ಈ ಖುಷಿ ಏನು ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಅಷ್ಟೇ ಈ ರೀತಿ ರೈತರು ಯಾವುದಾದ್ರೂ ಈ ರೀತಿ ಬೆಳೆಗಳನ್ನ ಹಾಕಿರ್ತಾರೆ, ಅದು ಫಲ ಕೊಡೋ ಟೈಮ್ ಬಂತು ಅಂತ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದೇ ಖುಷಿ ದಿನ ಇವತ್ತು ಕೂಡ ಇವ್ರಿಗೆ ಇವ್ರ ತೋಟದಲ್ಲಿ ಕೂಡ ಒಂಬಳೆ ಫಲ ಹಾಕಿದೆ. ಹಾಗಾಗಿ ಅದನ್ನು ಕೂಡ ಸೀರೆ ಹಾಕಿ ಅಲಂಕಾರ ಮಾಡಿ ಅದಕ್ಕೂ ಕೂಡ ಇದು ಏನು ಹೇಳ್ತಾರೆ ಪ್ರೆಗ್ನೆನ್ಸಿ ಥರ ಏನೋ ಹೇಳ್ತಾರೆ, ಹಾಗಾಗಿ ಅದಕ್ಕೆ ಬಸ್ರೂಟ ಮಾಡೋ ಥರ ಅಂತ ಅಂತಾರೆ, ಆ ಥರ ಇಲ್ಲಿ ಮಾಡ್ತಾಯಿದ್ದೀವಿ. ಇದು ಸೆಕೆಂಡ್ ಟೈಮ್ ನಮ್ಮ ಅಜ್ಜಿ ಊರಲ್ಲಿ ಕೂಡ ನಮ್ಮ ಮಾವರ ತೋಟದಲ್ಲಿ ಮಾಡಿದ್ವಿ. ಎಲ್ಲರೂ ನೋಡೇ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ಅದನ್ನು ಕೂಡ ನೋಡಿ. ಸೊ ಈಗ ಇವ್ರ ತೋಟದಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಸ್ಯಾರಿ ತಗೊಂಡು ಬಂದು ಈಗ ಅಡಿಕೆ ಗಿಡಕ್ಕೆ ಸ್ಯಾರಿ ಉಡಿಸಿ ಅದಕ್ಕೆ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಇದಕ್ಕೂ ಕೂಡ ಎಡೆ ಹಾಕಿ ಪೂಜೆ ಮಾಡಬೇಕು. ಅದನ್ನೇ ಈಗ ಶುರು ಮಾಡ್ತಾ ಇದ್ದೀವಿ. ಸ್ಯಾರಿ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಸ್ಯಾರಿ ಹಾಕಿ ಈ ಥರ ಕಟ್ಟಿದ ತಕ್ಷಣವೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕಿನ್ನೂ ಹೂವು ಎಲ್ಲ ಹಾಕಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎರಡೆರಡು ಕಡೆ ಎರಡೆರಡು ಲಕ್ಷ್ಮಿ ಅವ್ರಿಗೆ ಪೂಜೆ ಮಾಡೋದಾಯಿತು. ಇದು ಇವಾಗ ಮಾಡ್ತಾ ಇರೋ ಲಕ್ಷ್ಮೀ ಪೂಜೆ ಧನಲಕ್ಷ್ಮಿ ಅಂತಲೇ ಹೇಳ್ಬೋದು. ಒರಿಜಿನಲ್ ಲಕ್ಷ್ಮಿ ಅಂದರೆ ಇದು ಆಲ್ರೆಡಿ ಲಕ್ಷ್ಮಿ ಬರ್ತಾ ಇದೆ, ಲಕ್ಷ್ಮಿನ ಕೊಡ್ತಾ ಇದೆಯಾ ತಾಯಿ, thank you ಅನ್ನೋ ಥರ ಈ ಒಂದು ಪೂಜೆ. ಮನೇಲಿ ಮಾಡಿರುವಂಥದ್ದು ಲಕ್ಷ್ಮೀ ತಾಯಿ ನಮ್ಮನೇಲೂ ಬಂದು ನಮ್ಮ ಜೀವನದಲ್ಲೂ ನೆಲೆಸು ಅಂತ ಪೂಜೆ ಮಾಡ್ಕೊಂಡು ಬಂದಿದ್ದಾಯಿತು. ಈ ವರ್ಷ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ತುಂಬಾ ಸಿಂಪಲಾಗಿ ತುಂಬಾ ಪೀಸಾಗಿ ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಎರಡೆರಡು ಕಡೆ ಲಕ್ಷ್ಮಿ ಪೂಜೆ ಮಾಡಿಕೊಂಡು ಚೆನ್ನಾಗಿತ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ಯಾರಿ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ಅರಿಶಿನ ಕುಂಕುಮ ಹಾಕಿ ಕಂಕಣ ಕಟ್ಟಿ ಎಲ್ಲನೂ ರೆಡಿ ಮಾಡಿದ್ದಾಯಿತು. ಈಗ ಅಡಿಕೆ ಗಿಡಕ್ಕೆ ಎಡೆನ ಹಾಕ್ತಾಯಿದ್ದೀವಿ. ಅಡಿಕೆ ಗಿಡಕ್ಕೆ ಎಡೆ ಹಾಕಿ ಹಾಗೆ ಸ್ವೀಟ್ ಬಾಕ್ಸ್ ಕೂಡ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಎಡೆಗಿಟ್ಟು, ಅಂದರೆ ಮನೇಲಿ ಏನಾದರೂ ಸ್ವೀಟ್ ಮಾಡಿರ್ತಾರೆ, ಪಾಯಸ ಅಥವಾ ಏನಾದ್ರೂ ಸ್ವೀಟ್ ಮಾಡಿರ್ತಾರೆ, ಪಾಯಸ ಪಲ್ಯ ಅನ್ನ ಸಾಂಬಾರು ಎಲ್ಲನೂ ಮಾಡಿದರು, ಅದನ್ನೆಲ್ಲನೂ ಎಡೆ ಹಾಕಿ ಈಗ ಸ್ವೀಟನ್ನು ಕೂಡ ಇಟ್ಟು ಈಗ ಪೂಜೆನ ಮಾಡ್ತಾ ಇರೋವಂಥದ್ದು, ಕಾಯಿ ತೆಂಗಿನಕಾಯಿ ಎಲ್ಲ ಒಡೆದು. ಸೊ ಈ ಥರನೇ ಪೂಜೆ ಮಾಡೋದು ನಮ್ಮ ಕಡೆ. ಅಂದರೆ ನಿಮ್ಮ ಕಡೆ ಎಲ್ಲ ಈ ಥರ ಬಳೆ ಹೊಡೆದಾಗ ಪೂಜೆನ ಮಾಡ್ತಾರಾ, ಸ್ಯಾರಿ ಹಾಕಿ ಈ ಥರ ಪೂಜೆನ ಮಾಡ್ತಾರಾ, ಅಥವಾ ಮಾಡಿದ್ರು ಯಾವ ಥರ ಮಾಡ್ತೀರಾ ಅಂತ ಹೇಳಿ ಆಯಿತಾ. ನಮ್ಮ ಕಡೆ ಇದೇ ರೀತಿ ಸ್ಯಾರಿ ಹಾಕಿ ಹೂವು ಹಾಕಿ ಅರಿಶಿನ ಕುಂಕುಮ ಹಾಕಿ ಎಡೆ ಇಟ್ಟು ಈ ರೀತಿ ಕಬ್ ಬಳೆ ಹಾಕಿ ಆ ಕೋಲ್ಗೆ ಬಳೆ ಕೂಡ ಹಾಕಿ ಈ ರೀತಿ ಏನಾದರೂ ಒಡವೆ ಹಾಕೋದಾದರೆ ಒಡವೆನೂ ಕೂಡ ಹಾಕ್ತಾರೆ, ಬಟ್ ನಾವಿಲ್ಲೇನೂ ಹಾಕಿಲ್ಲ. ಆ ಥರನೇ ಇಷ್ಟೇ ಹಾಕಿ ಈ ರೀತಿ ಕ ಅರಿಶಿನ ಕುಂಕುಮ ಎಡೆ ಎಲ್ಲ ಹಾಕಿ ತೆಂಗಿನಕಾಯಿ ಒಡೆದು ಈ ರೀತಿ ಸಿಂಪಲಾಗಿ ಪೂಜೆನ ಮಾಡುವಂಥದ್ದು. ಹಾಗೆ ಹೊಲ ಹತ್ರ ಇರೋರು ಮನೆ ಹತ್ರನೇ, ಅಂದರೆ ಮನೆ ಹತ್ರನೇ ಹೊಲ ಇರೋರು ಅಲ್ಲೇ ಮಾಡ್ತಾರೆ. ಇಲ್ಲಿ ಹೊಲ್ದ ಹತ್ರ ಇರೋರು ಈ ರೀತಿ ಎಲ್ಲ ಎಡೆ ತಂದು ದೇ ಹಾಕಿ ಅಲ್ಲೇ ಊಟ ಮಾಡಿಕೊಂಡು ಹೋಗೋದು ಈ ರೀತಿ. ಈಗ ನಾನು ಕೂಡ ಪೂಜೆನ ಮಾಡ್ತಾಯಿದ್ದೀನಿ. ಹಾಲು ತುಪ್ಪ ಬಿಟ್ಟು ತೆಂಗಿನಕಾಯಿ ಒಡೆದು ನಾನು ಕೂಡ ಪೂಜೆನ ಮಾಡಿ ಅರಿಶಿನ ಕುಂಕುಮ ತಗೋತಾ ಇದ್ದೀನಿ. ನಾವು ಹೆಣ್ಮಕ್ಳಾಗಿರೋದ್ರಿಂದ ನಮಗೆ ಫಸ್ಟು ಅರಿಶಿನ ಕುಂಕುಮ ಎಡೆನೆಲ್ಲ ಕೊಡ್ತಾರೆ. ಅದೇ ಥರ ಅವಳಿಗೂ ಕೂಡ ಕೊಟ್ಟು ನನಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅಲ್ಲಿರೋಂಥ ಎರಡು ಎಡೆನ ಎತ್ತಿ ಏನಾದರೂ ದಕ್ಷಿಣೆ ಇಟ್ಟು ಕೊಡ್ತಾರೆ ನಮಗೆ.
ತವ್ರ ಮನೆಗೆ ಒಳ್ಳೇದಾಗಿ ಚೆನ್ನಾಗಿ ಬೆಳೀಲಿ. ಕೊಟ್ಟೈತೆ.
ಅದೇ ಥರ ಇಲ್ಲೂ ಕೂಡ ಕೊಡ್ತಾ ಇದ್ದಾರೆ, ನನಗೂ ಕೂಡ ಕೊಡ್ತಾ ಇದ್ದಾರೆ. ಸೊ ಫಸ್ಟು ಇಬ್ಬರಿದ್ವಲ್ಲ, ಹಾಗಾಗಿ ಇಬ್ಬರಿಗೂ ಒಂದೊಂದು ಎಡೆ ಎತ್ತಿ ಹೆಣ್ಮಕ್ಳಿಗೆ ಫಸ್ಟು ಕೊಟ್ಟರು. ಸೊ ಅದೆಲ್ಲ ಪೂಜೆ ಎಲ್ಲ ಆಯಿತು. ಎಲ್ಲದು ಆದಮೇಲೆ ಊಟ ಕೂಡ ತೊಗೊಂಡು ಬಂದಿದ್ದರು. ಇಲ್ಲೇ ಊಟ ಕೂಡ ಮಾಡ್ತಾಯಿದ್ದೀವಿ ಹೊಲದಲ್ಲೇ ಕುತ್ಕೊಂಡು.
ಇಬ್ರು ಟ್ವಿನ್ನಿಂಗ್ ಟ್ವಿನ್ನಿಂಗ್
ಹೆಂಗೆ ನಾನು ಹಾಕೋ ಬಂದಿದ್ದೀನಿ, ಅದನ್ನೇ ಹಾಕೋ ಬಂದವಳೆ.
ಮಾ ಎಂತ ದರಿದ್ರವಾಗಿ ಸುಳ್ಳು ಹೇಳ್ತಾಳೆ. ನಾನು ಏನು ಹಾಕಿ ಬಂದಿತ್ತು, ಸ್ನಾನ ಮಾಡಿದ್ದಾದ್ಮೇಲೆ ನೋಡ್ಬಿಟ್ಟು ಸೀದಾ ಹೋಗಿ ಅಂತ ಕಲರ್ ಹುಡುಕಿ ಹಾಕಿ ಬರ್ತಾಳೆ. ಬಂದಾಗ ನೋಡ್ಬೇಕು ಎಲ್ಲರೂ, ಓ ಅಚಾನಕ್ ಹಾಕೊಂಡಾರ, ಇಲ್ಲ ನಾನು ಸ್ನಾನ ಮಾಡಿದ್ಮೇಲೆ ಅವಳೋಗಿ ಹಾಕೊಂಡಿರ್ತಾಳೆ.
ಇಲ್ಲ ಗೈಸ್, ನಾನು ಹಾಕೊಂಡು ಅವ್ರ ಮನೆ ಹತ್ರ ಹೋಗೋಷ್ಟೊತ್ತಿಗೆ ಅವಳಲ್ಲಿ ಹಾಕೋಬಿಟ್ಟಿದ್ಲು.
ಎಂಥ ಸುಳ್ಳು, ಅವರಿಗೆಲ್ಲ ಗೊತ್ತೈತೆ, ಹೇಳಿದ್ದೀನಿ.